ಯಾರ್ಯಾರಿಗೆ ಇರ್ರೆಗುಲರ್ ಪೀರಿಯಡ್ಸ್ ಆಗ್ತಿದೆಯೋ, ಅಯ್ಯೋ ತಿಂಗಳ ತಿಂಗಳ ನಮ್ಗೆ ಪೀರಿಯಡ್ಸೇ ಆಗಲ್ಲ ಹೇಮ, ಕೆಲವ್ರಿಗೆ ಶುರು ಆಗೋಕ್ಕೆ ಮುಂಚೆನೇ ಕೈಕಾಲು ನೋವು, ಮಂಡಿ ನೋವು ಎಲ್ಲ ಶುರು ಆಗುತ್ತೆ. ಇನ್ನು ಕೆಲವ್ರಿಗೆ ಕರೆಕ್ಟಾಗಿ ಬ್ಲಡ್ ಫ್ಲೋನೇ ಆಗಲ್ಲ, ಮೂರು ದಿನ ನಾಲ್ಕು ದಿನ ಆಗೋದೇ ಇಲ್ಲ, ಒಂದು ದಿನ ಎರಡು ದಿನಕ್ಕೆ ನಿಂತೋಗುತ್ತೆ, ಎರಡು ದಿನಕ್ಕೆ ನಿಂತೋಗುತ್ತೆ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ರಾಮಬಾಣ ಈ ಚಟ್ನಿ. ಇದೇನು ತೆಂಗಿನಕಾಯಿ ಹಾಕಿದ್ದೀನಿ ಅಂತ, ತೆಂಗಿನಕಾಯಿ ಹುರ್ಗಡ್ಲೆ ಯಾವುದೂ ಹಾಕಿಲ್ಲ, ಕೊತ್ತಂಬರಿ ಸಹ ಹಾಕಿಲ್ಲ ಈ ಚಟ್ನಿಗೆ. ಸೊ ಈ ಅದ್ಭುತವಾದ ಚಟ್ನಿನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇರ್ರೆಗ್ಯುಲರ್ ಪೀರಿಯಡ್ಸು, ಸರಿಯಾಗಿ ರಕ್ತಸ್ರಾವ ಆಗ್ತಿಲ್ಲ, ಮತ್ತು ಮೈಕೈ ನೋವು, ಪ್ರೀ ಮೆನ್ಸ್ಟ್ರುಯಲ್ ಸಿಂಪ್ಟಮ್ಸ್ ಅಂದರೆ ಪಿ ಎಮ್ ಎಸ್, ನಮಗೆ ಮಂಡಿ ನೋವು ಕೈಕಾಲು ನೋವು ಇರೋರಿಗೆ ರಾಮಬಾಣ ಈ ಚಟ್ನಿ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj, ನಾನು ಹೇಮಾ. ಹೆಣ್ಮಕ್ಳಲ್ಲಿ ಸಾಮಾನ್ಯವಾಗಿ ಕಂಡುಬರೋದು ಪೀರಿಯಡ್ಸ್ ಪ್ರಾಬ್ಲಮ್. ಅಂದರೆ ಆ ನಿಟ್ಟಿನಲ್ಲಿ ಕೆಲವ್ರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ಒಂದು ತಿಂಗಳಾದರೆ ಎರಡು ಮೂರು ತಿಂಗಳಾಗಲ್ಲ, ಮತ್ತೆ ತಿರುಗಿ ಆಗುತ್ತೆ. ಇನ್ನು ಕೆಲವ್ರಿಗೆ ಮೂರಿಂದ ನಾಲ್ಕು ದಿನ ಅದು ಸರಿಯಾಗಿ ಆಗಲ್ಲ, ಎರಡು ದಿನ ಮೂರು ದಿನ ಆದಮೇಲೆ ಅದು ನಿಂತೋಗುತ್ತೆ. ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಮಿನಿಮಮ್ ಅಂದರೆ ಮೂರಿಂದ ನಾಲ್ಕು ದಿನ ಆದಾಗಲೇ ನಮಗೆ ಅದು ಕರೆಕ್ಟಾಗಿದೆ ಸೈಕಲು ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲೆಲ್ಲ. ಸೊ ಅದಕ್ಕೆ ನಾವು ನಾವು ಇದಾದಾಗ ಮೆಚ್ಯೂರ್ ಆದಾಗ ನಮಗೇನು ಕೊಡ್ತಾರೆ ಹೇಳಿ, ಕೊಬ್ಬರಿಯಲ್ಲಿ ತುಪ್ಪ ಹಾಕ್ಕೊಡ್ತಾರೆ, ಮೊದಲೇ ಹೀಟು, ಆಮೇಲೆ ಎಳ್ಳುಂಡೆ ಕೊಡ್ತಾರೆ. ಇದೆಲ್ಲ ಹೀಟಿನ ಪದಾರ್ಥಗಳು ಫ್ಲಶ್ ಔಟ್ ಆಗಲಿ ಅಂತ ಆ ಕಾಲದಲ್ಲಿ ಮಾಡ್ತಿದ್ರು, ಆಯಿತಾ. ಆ ನಿಟ್ಟಿನಲ್ಲಿ ನನಗೆ ನಮ್ಮ ಹೆಬ್ಬಾರ್ ಮ್ಯಾಮ್ದು ಒಂದು ಕಮೆಂಟ್ ಬಂದಿತ್ತು, ಇದು ಇರ್ರೆಗ್ಯುಲರ್ ಪೀರಿಯಡ್ಸ್ ಬಗ್ಗೆ ಹೇಳಿ ಅಂತ. ಇದಕ್ಕೊಂದು ಅದ್ಭುತವಾದ ಚಟ್ನಿ ತರ್ತೀನಿ ಅಂತ. ಇದು ಉಪಯೋಗಿಸಿರೋ ಪ್ರತಿಯೊಂದು ಪದಾರ್ಥದ ಬಗ್ಗೆ ವಿಶೇಷವಾಗಿ ಮಾಹಿತಿ ಕೊಡ್ತಿದ್ದೀನಿ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಅದಕ್ಕೆ ಮುಂಚೆ ಪಿ ಎಮ್ ಎಸ್ ಅಂತ ಅಂತಾರೆ, ಅಂದರೆ ಪ್ರೀ ಮೆನ್ಸ್ಟ್ರುಯಲ್ ಸಿಂಪ್ಟಮ್. ಅಂದರೆ ಕೆಲವ್ರಿಗೆ ಎರಡು ದಿನ ಇದೆ ಟೈಮು ಅಂದಾಗಲೇ ಕೈಕಾಲು ನೋವು ಬರೋದು, ಮೈಕೈ ನೋವು ಬರೋದು, ತಲೆ ಭಾರ ಆಗೋದು, ತಲೆನೋವು ಬರೋದು ಅಲ್ವಾ, ಇದ್ದೇ ಇರುತ್ತೆ. ಇನ್ನು ಕೆಲವ್ರಿಗೆ ಕ್ರ್ಯಾಂಪ್ಸ್ ಥರ ಆಗುತ್ತೆ, ಹಿಡ್ಕೊಂಡಂಗೆ ಆಗುತ್ತೆ ತೊಡೆ ಎಲ್ಲ. ಸೊ ಇದೆಲ್ಲ ಜನರಲ್ ಸಿಂಪ್ಟಮ್ಸು ಎಲ್ಲ ಲೇಡೀಸು. ಅಂದರೆ ನೂರಲ್ಲಿ ಒಂದು ಒಬ್ರಿಗೋ ಇಬ್ರಿಗೋ ಏನೂ ಸಿಂಪ್ಟಮ್ಸ್ ಇರೋಲ್ಲ. ಬಟ್ ನನಗೂ ಕೆಲವು ಸಿಂಪ್ಟಮ್ಸ್ ಇರುತ್ತೆ. ಪ್ರೀ ಪೀರಿಯಡ್ಸ್ ಮುಂಚೆ ಕೈ ಕಾಲು ನೋವು ಬರೋದು, ಮೈ ನೋವು ಬರೋದು, ಇದೆಲ್ಲ ಇದ್ದೇ ಇರುತ್ತೆ. ಸೊ ಅದನ್ನು ವಾಸಿ ಮಾಡೋ ಅಂಥ ಒಂದು ಚಟ್ನಿ ತಂದಿದ್ದೀನಿ. ಇದು ಹಿಂದಿನ ಕಾಲದಲ್ಲಿ ಯಾವಾಗಲೂ ಮಾಡೋರು. ಅದನ್ನು ಯಾವ್ದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಅದಕ್ಕೆ ಮುಂಚೆ ಇದು ಏನು ಅಂತ ಒಂದು ಸಲ ನೋಡ್ಕೊಳ್ಳಿ. ಶುಂಠಿ ಅಲ್ಲ ಇದು, ಇದು ಇದು ಶುಂಠಿ ಅಲ್ಲ, ಇದು ಶುಂಠಿ ಅಲ್ಲ. ನಾನು ಬಳಸಿರೋದು ಅಷ್ಟು ಪದಾರ್ಥಗಳಲ್ಲಿ ಬೆನಿಫಿಟ್ಸ್ ಹೇಳ್ತೀನಿ. ಎಲ್ಲನೂ ರಾಮಬಾಣ. ಈ ಪೀರಿಯಡ್ಸ್ ಇರ್ರೆಗ್ಯುಲರ್ ಇದಕ್ಕೆ ಉಪಯೋಗಿಸ್ತಾರೆ, ಪೀರಿಯಡ್ಸ್ ಟೈಮಲ್ಲಿ ಆಗ ಕೈಕಾಲು ನೋವಿಗೆ ಉಪಯೋಗಿಸ್ತಾರೆ, ಪೀರಿಯಡ್ಸ್ ಮುಂಚೆ ಆಗ ಬಾಡಿ ಪೇಯ್ನ್ಗೆ ಉಪಯೋಗಿಸ್ತಾರೆ. ಆಮೇಲೆ ಮೂರಿಂದ ನಾಲ್ಕು ದಿನ, ಯಾರ್ಯಾರಿಗೆ ಎರಡು ದಿನ, ಒಂದು ದಿನ, ಮೂರು ದಿನ ನಿಂತೋಗುತ್ತೆ ನೋಡಿ, ಅಂಥವ್ರಿಗೂ ರಾಮಬಾಣ. ಎಟ್ ಅಗೇನ್ ಇದು ತುಂಬ ಹೀಟಿದೆ. ಇದನ್ನು ತಿನ್ನೋಕ್ಕೆ ಮುಂಚೆ ಆನ್ ಎ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಒಂದು ಸಲ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ ಅಂತ ಹೇಳಲೇಬೇಕು ನಾವು. ಆದರೆ ಇದು ಹಿಂದಿನ ಕಾಲದಲ್ಲಿ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ, ಯಾಕಂದರೆ ನಂದು ಹಳ್ಳಿ ಬ್ಯಾಕ್ಗ್ರೌಂಡು, ಸೊ ಹಳ್ಳಿಗಳ ಕಡೆ ಮಾಡೇ ಮಾಡ್ತಾಯಿದ್ರು ಅಲ್ವಾ. ಆ ನಿಟ್ಟಿನಲ್ಲಿ ಇದಕ್ಕೆ ಉಪಯೋಗಿಸಿರೋ ಪ್ರತಿಯೊಂದು ಪದಾರ್ಥದಲ್ಲೂ ವಿಶೇಷವಾದ ಮಾಹಿತಿ ಕೊಟ್ಟಿದ್ದೀನಿ. ಫಸ್ಟು ಆ ಚಟ್ನಿ ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಬಂದ್ಬಿಡಿ, ಆಯಿತಾ. ಆಮೇಲೆ ಇವತ್ತಿನ ವೀಡಿಯೋ ಬಗ್ಗೆ ಹೇಳ್ತೀನಿ.
ಇಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನುಗ್ಗೆ ಸೊಪ್ಪನ್ನ ನೀಟಾಗಿ ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ವಾಗಾರ್ಡ್ ನೀರಲ್ಲಿ, ಟ್ಯಾಪ್ ವಾಟ್ರ್ ಯೂಸ್ ಮಾಡಬೇಡಿ, ಓಕೆನಾ? ಅದನ್ನು ವಾಶ್ ಮಾಡಿ ಇಲ್ಲಿ ಹಸಿ ಅರ್ಶಿನ ತೊಗೊಳ್ತಿದ್ದೀನಿ. ಕೊಂಬು ಸಿಗುತ್ತೆ, ಅದು ಒಣಗಿರೋದು ನೋಡಿ, ಹಸಿ ಅರ್ಶಿನ ಈ ಥರ ನನ್ನ ಪ್ರತಿಯೊಂದು ಅಡುಗೆಲೂ ಅದು ಇದ್ದೇ ಇರುತ್ತೆ. ಇಲ್ಲಿ ಒಂದು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿಲ್ಲ, ಇದು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ, ಕಹಿ ಹೋಗಲಿ ಅಂತ. ಓಕೆ, ಒಂದು ಐದು ನಿಮಿಷ ಬೇಯಲಿ ಇದು. ಮತ್ತು ಇಲ್ಲಿ ನಲ್ಲಿಕಾಯಿ ತೊಗೊಂಡೆ, ಒಂದು ಅರ್ಧ ನಲ್ಲಿಕಾಯಿ, ಇದು ಒಂದಿಬ್ಬರು ಸರ್ವ್ ಮಾಡ್ಕೊಳ್ಬೋದು, ಆಯಿತಾ? ಒಂದು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ನಲ್ಲಿಕಾಯಿ, ಒಂದು ಇಂಚಷ್ಟು ಅರ್ಶಿಣದ ಕೊಂಬು ಮತ್ತು ಬೆಳ್ಳುಳ್ಳಿ. ಖಾರ ನೋಡ್ಕೊಳ್ಳಿ ನೀವೆಷ್ಟು ಅಂತ. ನಾನು ಉಪ್ಪು ತೀರಾ ಕಮ್ಮಿ ಹಾಕ್ತೀನಿ, ಅದು ಟುವರ್ಡ್ಸ್ ಎಂಡ್ ಹಾಕ್ತೀನಿ, ಆಯಿತಾ? ಒಂದು ಎರಡು ಬೆಳ್ಳುಳ್ಳಿ ಹಾಕ್ತೀನಿ. ಪ್ರತಿಯೊಂದು ಪದಾರ್ಥನೂ ಹೀಟು, ಪ್ರತಿಯೊಂದು ಪದಾರ್ಥ ಅಂದರೆ ನಲ್ಲಿಕಾಯಿ ಆಗಿರ್ಬೋದು, ಅರ್ಶಿನ ಆಗಿರ್ಬೋದು, ನುಗ್ಗೆ ಸೊಪ್ಪು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ಆಯಿತಾ? ಇದನ್ನು ನಾನು ಕುಡಿಯೋ ನೀರಲ್ಲಿ ವಾಶ್ ಮಾಡ್ಕೊಳ್ತೀನಿ ಒಂದ್ಸಲ. ಈಗ ಒಂದು ಐದು ನಿಮಿಷ ಆಗಿದೆ, ಅದು ಬೇಯ್ತಾ ಇದೆ. ಬೇಯೋದ್ರಿಂದ ಕಹಿ ಅಂಶ ಕಮ್ಮಿ ಆಗುತ್ತೆ, ಹೋಗುತ್ತೆ ಕಹಿ ಅಂಶ ನುಗ್ಗೆ ಸೊಪ್ಪಲ್ಲಿ. ಯೂಶ್ವಲಿ ಕೆಲವರು ತಿನ್ನಲ್ಲ, ಯಾಕಂದರೆ ಕಹಿ ಇದೆ ಅಂತ. ನೋಡಿ, ಇದು ಒಂಚೂರು ಬಣ್ಣ ಬಿಟ್ಕೊಳ್ಳುತ್ತೆ. ಈಗ ಇದು ಕಂಪ್ಲೀಟಾಗಿ ಆರಲಿ, ಒಂದು ದೊಡ್ಡ ತಟ್ಟೆಗೆ ಹಾರಾಕ್ತೀನಿ ಇದನ್ನು ಹಾಕ್ಕೊಂಡು. ಜಾಸ್ತಿ ಮಾಡಿ ಹದಿನೈದು ದಿನ ಒಂದು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ಏನೂ ಕೆಟ್ಟೋಗಲ್ಲ, ಆಯಿತಾ? ಸೊ ಆದರೆ ವಾರ ಒಂದೊಂದು ವಾರಕ್ಕೆ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಅರ್ಶಿಣದಲ್ಲಂತೂ anti bacterial cancer property, anti cancer property ಯಥೇಚ್ಛವಾಗಿದೆ ಅದರಲ್ಲಿ, ಓಕೆನಾ? ಸೊ ಇದನ್ನು ಮಿಕ್ಸಿ ಆಡಿಸ್ಕೊಳ್ತೀನಿ ನಾನು ಈ ಥರ. ಈಗ ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ನೋಡಿ. ನಮಗೆ ಪೀರಿಯಡ್ಸ್ ಮುಂಚೆ ಪ್ರೀ ಮೆನ್ಸ್ಟ್ರುಯಲ್ ಸಿಮ್ಟಮ್ಸ್ ಅಂತ ಬರುತ್ತೆ. ಅಂದರೆ ಪೀರಿಯಡ್ಸ್ ಇರೋಕ್ಕೆ ಮುಂಚೆ ಕೈ ಕಾಲು ನೋವು ಬರೋದು, ತಲೆನೋವು ಬರೋದು, ಅದೆಲ್ಲ ಬರುತ್ತೆ, ಬಾಡಿ ಪೇಯ್ನ್ ಅಂಥದಕ್ಕೆ ರಾಮಬಾಣ ಇದು. ಪೀರಿಯಡ್ಸ್ ರೆಗ್ಯುಲರಾಗಿ ಆಗಲ್ಲ, ಇವತ್ತಾದರೆ ಅಂದರೆ ಈ ತಿಂಗಳಾದರೆ ಇನ್ನು ಎರಡು ತಿಂಗಳಾಗಲ್ಲ, ಇನ್ನು ನೆಕ್ಸ್ಟ್ ಆಗೋದು ನಾಲ್ಕನೇ ತಿಂಗಳಲ್ಲಿ, ಅದಕ್ಕೆ ರಾಮಬಾಣ ಇದು. ಫುಲ್ ಆ್ಯಂಟಿಬಯೋಟಿಕ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ತುಂಬಿರೋ ಯಥೇಚ್ಛವಾಗಿರೋ chutney, number one. Number two, periods ಟೈಮಲ್ಲಿ ಕೆಲವ್ರಿಗೆ ಏನಂದರೆ ಒಂದು ದಿನ ಎರಡು ದಿನ ಆಗುತ್ತೆ, ಮೂರು ನಾಲ್ಕು ದಿನ ಆಗಲ್ಲ ಅಲ್ವಾ? ಸೊ ಅದಕ್ಕೆ ರಾಮಬಾಣ ಇದು. ಸೊ ಯಾರ್ಯಾರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸು ಮತ್ತು ಹೀಮೋಗ್ಲೋಬಿನ್ ಯಥೇಚ್ಛವಾಗಿದೆ, ಐರನ್ ಕಂಟೆಂಟ್ ಇದೆ, ಪ್ರತಿಯೊಂದರಲ್ಲೂ ಐರನ್ ಕಂಟೆಂಟ್ ಇದೆ. ನುಗ್ಗೆ ಸೊಪ್ಪಿರ್ಬೋದು, ನಾನು ಬಳಸಿರೋ ಆಮ್ಲ ಇರ್ಬೋದು, ನಲ್ಲಿಕಾಯಿ ಮತ್ತು ಹಸಿ ಅರ್ಶಿನ, ಇದೆಲ್ಲದರಲ್ಲೂ ಐರನ್ ಕಂಟೆಂಟ್ ಯಥೇಚ್ಛವಾಗಿದೆ. ಅದಕ್ಕೆ ನಾನು ರಾ ಫಾರ್ಮಲ್ಲಿ ತಗೊಳ್ಳಿ ಅಂತ ಹೇಳಿದ್ದು. ಸೊ ರಕ್ತ ಕೆಲವ್ರಿಗೆ ರಕ್ತಹೀನತೆಯಿಂದನೂ ಕರೆಕ್ಟಾಗಿ ಪೀರಿಯಡ್ಸ್ ಆಗಲ್ಲ, ಇದು ಎಲ್ಲದಕ್ಕೂ ರಾಮಬಾಣ. ಕೆಲವ್ರಿಗೆ ಮೈಕೈ ನೋವು ಬರುತ್ತೆ ಅಂತ ಹೇಳಿದ್ನಲ್ಲ, ಅಂಥವ್ರಿಗೂ ರಾಮಬಾಣ. ಡ್ಯೂರಿಂಗ್ ಪೀರಿಯಡ್ಸ್ ಟೈಮಲ್ಲಿ ನಿಮಗೆ ಕ್ರ್ಯಾಂಪ್ ಆಗುತ್ತೆ, ತೊಡೆ ಹಿಡ್ಕೊಳ್ಳೋದು, ಅಲ್ಲಿ ಹಿಡ್ಕೊಳ್ಳೋದು, ಕೈಕಾಲು ಹಿಡ್ಕೊಳ್ಳೋದು ಎಲ್ಲ ಇರುತ್ತೆ, ಅಂಥವ್ರಿಗೂ ರಾಮಬಾಣ, ಓಕೆನಾ? ಸೊ ಯಾರ್ಯಾರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ, ಯಾರ್ಯಾರಿಗೆ ಕರೆಕ್ಟಾಗಿ ಪೀರಿಯಡ್ಸ್ ಆಗಲ್ಲೋ, ಯಾರ್ಯಾರಿಗೆ ಪೀರಿಯಡ್ಸ್ ಟೈಮಲ್ಲಿ ಪೇಯ್ನ್ ಆಗುತ್ತೋ, ಹೊಟ್ಟೆ ನೋವು ಅದು ಇದು ಬರುತ್ತಲ್ಲ, ಅಂಥದ್ದು ಎಲ್ಲ ಅದಕ್ಕೂ ರಾಮಬಾಣ. ಇದು ತುಂಬ ಉಷ್ಣ. ನಾವು ಫಸ್ಟು ಪೀರಿಯಡ್ಸ್ ಆದಾಗ ಏನು ನಮ್ಮ ಮನೇಲೆಲ್ಲ ಎಳ್ಳುಂಡೆ ಕೊಡೋರು, ಕೊಬ್ಬರಿ ಬಟ್ಲಲ್ಲಿ ತುಪ್ಪ ಹಾಕ್ಕೊಡೋರು, ಅವೆಲ್ಲ ಉಷ್ಣ. ಸೊ ಅವೆಲ್ಲ ಬಾಡೀಲಿ ಇರೋದನ್ನ ಫ್ಲಶ್ ಔಟ್ ಮಾಡುತ್ತೆ ಅಂತ.
ಮಿನಿಮಮ್ ಅಂದರೆ ಮೂರು ದಿನ ಆಗಬೇಕು, ಮಿನಿಮಮ್ ಮೂರು ದಿನ ಆಗಬೇಕು. ಆವಾಗಲೇ ನಮ್ಮ ಪೀರಿಯಡ್ ಸೈಕಲ್ ಕರೆಕ್ಟಾಗಿದೆ. ಮತ್ತು ತಿಂಗಳ ತಿಂಗಳ ಆಗಬೇಕು. ಮತ್ತು ಯಾವುದೇ ರೀತಿಯಾದ ಬಾಡಿ ಪೇಯ್ನ್ ಬರಬಾರ್ದು ನಮಗೆ. ಸೊ ಮೇಯ್ನ್ ಐರನ್ ಕಂಟೆಂಟ್ ಮುಖ್ಯ ಪ್ರತಿಯೊಬ್ಬ ಮನುಷ್ಯನಿಗೂ. ಆ ನಿಟ್ಟಿನಲ್ಲಿ ಹಿಂದಿನ ಕಾಲದಿಂದ ಇದೆಲ್ಲ ನಡ್ಸ್ಕೊಂಬಂದಿದ್ದು ರೂಢಿ ಇದು, ಆಯಿತಾ? ಇದನ್ನು ನೀವು ಇಡ್ಲಿ, ದೋಸೆ, ಬಿಸಿ ಅನ್ನಕ್ಕೆ ಮಾಡಿಟ್ಕೊಳ್ಬೋದು. ಆದಷ್ಟು ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಯಾವುದೇ ಪದಾರ್ಥ ಫ್ರಿಜ್ಜಿಂದ ಉಪಯೋಗಿಸೋದ್ರಿಂದ ನಮಗೆ ಅದು ಅಡ್ವರ್ಸ್ ಎಫೆಕ್ಟೇ ಆಗುತ್ತೆ. ಹಿಂದಿನ ಕಾಲದಲ್ಲಿ ಫ್ರಿಜ್ ಇರಲಿಲ್ಲ ಅಲ್ವಾ? ಆ ನಿಟ್ಟಿನಲ್ಲಿ ಫ್ರೆಶ್ಶಾಗಿ ಮಾಡಿ ಫ್ರೆಶ್ಶಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಕಬ್ಬಿಣಾಂಶ ಯಥೇಚ್ಛವಾಗಿ ತುಂಬಿರೋ ನಮ್ಮ ನುಗ್ಗೆ ಸೊಪ್ಪಾಗಿರ್ಬೋದು, ನಮ್ಮ ಹಸಿ ಅರಿಶಿನ ಆಗಿರ್ಬೋದು, ಮತ್ತು ಆಮ್ಲ ವಿಟಮಿನ್ ಸಿ. ಆಮ್ಲ ಜಾಗದಲ್ಲಿ ನಿಂಬೆಹಣ್ಣು ಯಾರೂ ಜಾಸ್ತಿ ಉಪಯೋಗಿಸಲ್ಲ, ನೆಲ್ಲಿಕಾಯಿನೇ ಉಪಯೋಗಿಸೋರು. ಈ ಅದ್ಭುತವಾದ ಚಟ್ನಿನ ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀವಿ, ಯಾಕಂದರೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಅಲ್ವಾ. ಒಂದು ಸಲ ಡಾಕ್ಟರ್. ಇದು ಸ್ವಲ್ಪ ಹೀಟಿದೆ, ನೋಡಿಕೊಂಡು ಇದನ್ನು ಸೇವಿಸ್ಕೊಳ್ಳಿ. ವಾರಕ್ಕೊಂದು ಎರಡು ಸಲ ಮೂರು ಸಲ ತಿನ್ನಿ.
ಕೆ ಜಿ ಒಂದು ಕೆ ಜಿ ಮಾಡಬೇಡಿ, ಯಾವುದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಡಿ. ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ ಫ್ರಿಜ್ ಅಂತ ಏನೂ ಇರಲಿಲ್ಲ, ತಣ್ಣೀರು ಬೌಲು, ಮಡಿಕೆ ಆ ಥರ ಇತ್ತು. ಎಷ್ಟು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವೋ ಅಷ್ಟು ಕಾಯಿಲೆಗಳನ್ನ ನಮ್ಮ ಹತ್ರ ತರಿಸ್ತಿದ್ದೀವಿ ಅಂತ ಅರ್ಥ, ಓಕೆನಾ? ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಎರಡು ದಿನ ಮೂರು ದಿನ ಮಾಡಿ ಒಂದು ಡಬ್ಬಿಗೆ ಹಾಕ್ಕೊಳ್ಳಿ, ಹೊರಗಡೆ ನೀಡಿ, ಏನೂ ಆಗೋಲ್ಲ. ಹಂಗೂ ನಿಮ್ಗೆ ಏನಾದ್ರು ಒಂಥರ ಡೌಟ್ ಇತ್ತು ಅಂದರೆ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಆ ನೀರೊಳಗೆ ಈ ಬಾಕ್ಸ್ನ ಇಟ್ಬಿಡಿ, ಚಟ್ನಿ ಬಾಕ್ಸ್, ಓಕೆನಾ? ಸೊ ಇದನ್ನು ಬಿಸಿ ಅನ್ನಕ್ಕೆ, ನೀವು ಮುದ್ದೆ ತಿನ್ನಂಗಿದ್ರೆ ಮುದ್ದೆಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ತಿಂತಾ ಬನ್ನಿ. ನಮಗೆ ಪೀರಿಯಡ್ಸ್ ನಾಳೆ ಇದೆ ಅಂತ ಇವಾಗ ಶುರು ಮಾಡಬೇಡಿ, ಮೇಕ್ it A habit. ಆಮೇಲೆ ಇಲ್ಲಿ ನಾನು ಮಾಡಿರೋ ಪ್ರತಿಯೊಂದು ಪದಾರ್ಥನೂ ತುಂಬ ಉಷ್ಣ. ಆಮೇಲೆ ಹಿಂದಿನ ಕಾಲದಲ್ಲಿ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅರ್ಶಿನ ಅಂದರೂ ಆ್ಯಂಟಿ ಬ್ಯಾಕ್ಟೀರಿಯಲ್, ಕ್ಯಾನ್ಸರ್ನ ಓಡಿಸೋ ಶಕ್ತಿ ಇದೆ ನಮ್ಮ ಅರ್ಶಿಣಕ್ಕೆ. ನಾವೇನು ಮಾಡ್ತೀವಿ, ಹಿಂದಿನ ಕಾಲದಲ್ಲಿ ಏನು ಮಾಡೋರು, ಅರ್ಶಿನ ತಂದು ಒಣಗಿಸ್ಬಿಟ್ಟು ಮಿಲ್ಗೆ ಹಾಕೋರು ಅಲ್ವಾ, ಕೆ ಜಿಗಟ್ಟಲೆ ಅರ್ಶಿನ ಮಾಡಿ ಇಟ್ಕೊಳ್ಳೋರು. ಯಾಕಂದರೆ ಅದೇನು ಬೂಸ್ಟ್ ಬರ್ತಿರ್ಲಿಲ್ವಲ್ಲ. ಈಗೆಲ್ಲ ನಾವು ಪ್ಯಾಕೆಟಲ್ಲಿ ತರ್ತೀವಿ ಅರ್ಶಿನ. ಅರ್ಶಿಣದ ಕಲರ್ ನೋಡಿದ್ದೀರಾ? ಅದಕ್ಕೆ ಕೆಮಿಕಲ್ ಹಾಕಿರ್ತಾರೆ ಆ ಕಲರ್ಗೆ. ಕಲರ್ ಸಿಗುತ್ತಲ್ಲ ಅಲ್ಲಿ, ರೆಡ್ಡು, ಯೆಲ್ಲೋ, ವೈಟು ಎಲ್ಲ ಥರ ಕೆಮಿಕಲ್ ಪೌಡ್ರು ಸಿಗುತ್ತೆ ನಮಗೆ ಅಲ್ವಾ ಅಂಗಡೀಲಿ, ಫುಡ್ ಕಲರಲ್ಲಿ. ಸೊ ಫುಡ್ ಕಲರ್ ಒಳ್ಳೇದಾದ್ರೂ ಬಟ್ it's not good ಅಲ್ವಾ. ಸೊ ಈ ಥರ ಅರ್ಶಿನ ಈಗ ಮಾರ್ಕೆಟಲ್ಲಿ ಸುಮಾರು ಅವೈಲಬಲ್ ಇದೆ. ನೀವು ಸಿಟಿ ಮಾರ್ಕೆಟಲ್ಲೂ ಅವೈಲಬಲ್ ಇದೆ, ಇಲ್ಲಿ ಹೊರಗಡೆ ಆಪ್ಕಾಮ್ಸಲ್ಲೂ ಅವೈಲಬಲ್ ಇದೆ. ನಿಮಗೆ ಐವತ್ತೆಂಟು ರೂಪಾಯಿ ಇದು ಒಂದು ಇನ್ನೂರೈವತ್ತು ಗ್ರಾಮಷ್ಟು ತಂದು ಒಣಗಿಸಿ ನೀವೇ ಪುಡಿ ಮಾಡ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ನಮ್ಮ ಮನೇಲಿ ಅರ್ಶಿನ ಚಿತ್ರಾನ್ನ ಏನಾದ್ರು ಮಾಡಬೇಕಾದ್ರೆ ಪಲ್ಯಕ್ಕೆಲ್ಲ ಇದನ್ನು ತುರಿದು ಹಾಕ್ಕೊಂಡ್ಬಿಡ್ತೀನಿ. ಸೊ ಇದು ಒಳ್ಳೆ ಪ್ಯೂರ್ ಅರ್ಶಿನ, ಇದು ಇದು ಬೇಕೇ ಬೇಕು ನಮ್ಮ ಬಾಡಿಗೆ. Anti bacterial property, anti oxidant ಯಥೇಚ್ಛವಾಗಿದೆ. Especially cancer ಹೋಗ್ಲಾಡ್ಸೋದ್ರಲ್ಲಿ ಎತ್ತಿದ ಕೈ ಇದು. ಸೊ ಇದ್ರ ಬಗ್ಗೆ ವೀಡಿಯೋಸ್ ನಾನು ನೆಕ್ಸ್ಟ್ ತರ್ತೀನಿ ಡೆಫಿನೆಟಾಗಿ. ಸೊ ಈಗ ಯಾರ್ಯಾರಿಗೆ ಇದು ನಿಜವಾಗ್ಲೂ ಪ್ಯೂರ್ ಉಪಯೋಗಿಸ್ಬೇಕು ನಾವು ಅಂದರೆ ದಯವಿಟ್ಟು ರಾ ಫಾರ್ಮಲ್ಲಿ ತೊಗೊಳ್ಳಿ, ಪೌಡ್ರನ್ನ ಬಿಟ್ಬಿಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿ ಅನಿಸ್ತು ಅಂದರೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಬೇಡ.